ತಾಯಿ ನಮಗೆ ನೀಡುವ ಪ್ರೀತಿಯನ್ನು ನೋಡಿದರೆ
The love that mother gives to us is easy to believe that, sure, we have a mother.
ನಮಗೆ ಒಬ್ಬ ತಾಯಿ ಇದ್ದಾರೆ ಎಂದು ನಂಬುವುದು ಸುಲಭ.
The way that a family.
ಅದು ಒಂದು ಕುಟುಂಬವು ಸಂಯೋಜನೆಗೊಳ್ಳಬೇಕಾದ ಮಾರ್ಗವಾಗಿದೆ. ನಾನು ಮೊದಲು ತಾಯಿ ದೇವರ ಬಗ್ಗೆ ಕೇಳಿದಾಗ ಆ ವಿಷಯ ಖಂಡಿತ ಚಿಯೋನಿನಲ್ಲಿತ್ತು.
When I first heard about God the Mother was in Zion, of course.
ಚಿಯೋನಿಗೆ ಬರುವ ಮೊದಲು ನಾನು ತಾಯಿ ದೇವರ ಬಗ್ಗೆ ಎಂದಿಗೂ ಕೇಳಿರಲಿಲ್ಲ.
Before Zion, I never heard about God the Mother. I never even think about mother, even though I have a mom and I love my mom, but I never connect that there must be God the Mother.
ನಾನು ಎಂದಿಗೂ ತಾಯಿಯ ಬಗ್ಗೆ ಯೋಚಿಸಿರಲಿಲ್ಲ. ನನಗೆ ಒಬ್ಬ ತಾಯಿ ಇದ್ದರು ಮತ್ತು ನಾನು ನನ್ನ ತಾಯಿಯನ್ನು ಪ್ರೀತಿಸುತ್ತೇನೆ. ಆದರೆ ತಾಯಿ ದೇವರು ಇರಲೇಬೇಕು ಎಂದು ನಾನು ಎಂದಿಗೂ ಸಂಬಂಧಿಸಿರಲಿಲ್ಲ.
So when I study about mother, I remember when Deacon, Deacon Joshua one time asked me, what make you believe in God the Mother exists?
ಹಾಗಾಗಿ ನಾನು ತಾಯಿಯ ಕುರಿತು ಅಧ್ಯಯನ ಮಾಡಿದಾಗ ಒಮ್ಮೆ ಸಭಾಸೇವತೆ ಯೆಹೋಶುವನನ್ನು ತಾಯಿ ದೇವರು ಅಸ್ತಿತ್ವದಲ್ಲಿದ್ದಾರೆ ಎಂದು ನೀವು ಏಕೆ ನಂಬುತ್ತೀರಿ ಎಂದು ಕೇಳಿದ್ದನ್ನು ನಾನು ನೆನಪಿಸಿಕೊಳ್ಳುತ್ತೇನೆ.
And I remember very well, and my answer was very clear, very straightforward.
ಮತ್ತು ನನಗೆ ಚೆನ್ನಾಗಿ ನೆನಪಿದೆ ಮತ್ತು ನನ್ನ ಉತ್ತರವು ತುಂಬಾ ಸ್ಪಷ್ಟವಾಗಿತ್ತು, ತುಂಬಾ ನೇರವಾಗಿತ್ತು.
I told him, Christ and Sahun teach us and showed us mother, there is a mother.
ಕ್ರಿಸ್ತ ಅನ್ ಸಂಗ್ ಹೊಂಗ್ರವರು ನಮಗೆ ಕಲಿಸಿ ತಾಯಿಯನ್ನು ತೋರಿಸಿದರೆ ಖಂಡಿತ ತಾಯಿ ಇದ್ದಾರೆ ಎಂದು ನಾನು ಅವರಿಗೆ ಹೇಳಿದೆ.
If Christ and Sahun told us that we have a mother, that she is our mother, of course she is our mother.
ಕ್ರಿಸ್ತ ಅನ್ ಸಂಗ್ ಹೊಂಗ್ರವರು ನಮಗೆ ತಾಯಿ ಇದ್ದಾರೆ, ಆಕೆಯೇ ನಮ್ಮ ತಾಯಿ ಎಂದು ಹೇಳಿದ್ದಾರೆ. ಖಂಡಿತ ಆಕೆ ನಮ್ಮ ತಾಯಿ.
Because just like as I believe in the Sabbath, fig tree, Melchizedek, all the studying, Daniel's prophecy, it's impossible not to believe in mother because all this teaching come from who?
ಏಕೆಂದರೆ ನಾನು ಸಬ್ಬತ್, ಅಂಜೂರದ ಮರ, ಮೆಲ್ಕಿಜೆದೇಕ ಎಲ್ಲಾ ವಿಷಯಗಳು ದಾನಿಯೇಲನ ಪ್ರವಾದನೆಯನ್ನು ನಂಬುವಂತೆಯೇ ತಾಯಿಯನ್ನು ನಂಬದೇ ಇರುವುದು ಅಸಾಧ್ಯವಾಗಿದೆ. ಏಕೆಂದರೆ ಈ ಎಲ್ಲಾ ಬೋಧನೆಗಳು ಯಾರಿಂದ ಬರುತ್ತವೆ?
Christ and Sahun.
ಕ್ರಿಸ್ತ ಅನ್ ಸಂಗ್ ಹೊಂಗ್. ಮತ್ತು ಅಷ್ಟೇ ಅಲ್ಲ, ತಾಯಿ ಸತ್ಯವೇದದಲ್ಲಿರುವ ಪ್ರವಾದನೆಗಳನ್ನು ನೆರವೇರಿಸಿದ್ದಾರೆ.
And not only that, it's also because mother fulfilled prophecies in the Bible, just as father, Christ and Sahun fulfilled many prophecies.
ತಂದೆ ಕ್ರಿಸ್ತ ಅನ್ ಸಂಗ್ ಹೊಂಗ್ರವರು ಅನೇಕ ಪ್ರವಾದನೆಗಳನ್ನು ನೆರವೇರಿಸಿದಂತೆಯೇ ತಾಯಿ ಸಹ ಪ್ರವಾದನೆಗಳನ್ನು ನೆರವೇರಿಸಿದರು.
Mother also fulfilled prophecy. And seeing the love that mother gives to us, it's easy to believe that, sure, we have a mother.
ಮತ್ತು ತಾಯಿ ನಮಗೆ ನೀಡುವ ಪ್ರೀತಿಯನ್ನು ನೋಡಿದರೆ ನಮಗೆ ತಾಯಿ ಇದ್ದಾರೆ ಎಂದು ನಂಬುವುದು ಸುಲಭವಾಗಿದೆ.
And of course, that's the way that a family must be composed.
ಮತ್ತು ಖಂಡಿತ ಒಂದು ಕುಟುಂಬವು ಹೀಗೆ ರೂಪುಗೊಳ್ಳಬೇಕು.
This is not a teaching that you have to think too much.
ಇದು ನೀವು ಹೆಚ್ಚು ಯೋಚಿಸಬೇಕಾದ ಬೋಧನೆಯಲ್ಲ.
Thanks to Father Mother, when I studied, it was easy for me to realize, not only because came from Father, the teaching, that Father is the one who told us that we have a mother and showed us in the Bible, but also seeing our physical mothers make easy to believe that for sure we have a mother.
ತಂದೆ ಮತ್ತು ತಾಯಿಗೆ ಧನ್ಯವಾದಗಳು. ನಾನು ಅಧ್ಯಯನ ಮಾಡುವಾಗ ತಂದೆಯೇ ನಮಗೆ ತಾಯಿ ಇದ್ದಾರೆ ಎಂದು ಹೇಳಿಕೊಟ್ಟವರು ಮತ್ತು ಸತ್ಯವೇದದಲ್ಲಿ ತೋರಿಸಿದವರು ಎಂದು ಅರಿತುಕೊಳ್ಳುವುದು ನನಗೆ ಸುಲಭವಾಗಿತ್ತು. ಆದರೆ ನಮ್ಮ ದೈಹಿಕ ತಾಯಂದಿರನ್ನು ನೋಡಿದಾಗ ನಮಗೆ ಖಂಡಿತವಾಗಿಯೂ ತಾಯಿ ಇದ್ದಾರೆ ಎಂದು ನಂಬುವುದು ಸುಲಭವಾಯಿತು.
ನಾನು ಚಿಯೋನಿಗೆ ಬಂದಾಗ
When I came to Zion, right away start notice many difference between the previous church that I used to attend and Zion.
ನಾನು ಹಾಜರಾಗುತ್ತಿದ್ದ ಹಿಂದಿನ ಸಭೆ ಮತ್ತು ಚಿಯೋನಿನ ನಡುವೆ ಅನೇಕ ವ್ಯತ್ಯಾಸಗಳನ್ನು ಗಮನಿಸಲು ಪ್ರಾರಂಭಿಸಿದೆ.
One of the things that amazed me the most was love.
ನನ್ನನ್ನು ಅತ್ಯಂತ ಬೆರಗುಗೊಳಿಸಿದ ವಿಷಯವೆಂದರೆ ಪ್ರೀತಿ.
Love in Zion is something that you feel the first time that you enter Zion.
ನೀವು ಮೊದಲ ಬಾರಿಗೆ ಚಿಯೋನಿಗೆ ಪ್ರವೇಶಿಸಿದಾಗ ಸಹೋದರಿಯರು ಸಹೋದರ ನಡುವಿನ ಐಕ್ಯತೆ,
Seeing the unity among sisters, brothers, the level of organization in the church.
ಸಭೆಯಲ್ಲಿನ ಸಂಘಟನೆಯ ಮಟ್ಟವನ್ನು ನೋಡಿದಾಗ ಚಿಯೋನಿನಲ್ಲಿರುವುದು ಪ್ರೀತಿ ಎಂಬುದು ನಿಮಗೆ ಅನಿಸುತ್ತದೆ.
There is people cooking, nobody complains.
ಅಡುಗೆ ಮಾಡುವ ಜನರಿದ್ದಾರೆ, ಸ್ವಚ್ಛಗೊಳಿಸುವ ಜನರಿದ್ದಾರೆ, ಯಾರೊಬ್ಬರೂ ದೂರು ನೀಡುವುದಿಲ್ಲ.
There is pure love in Zion.
ಚಿಯೋನಿನಲ್ಲಿ ಶುದ್ಧ ಪ್ರೀತಿ ಇದೆ.
I felt shocked because in my previous church, none of this exists.
ನನ್ನ ಹಿಂದಿನ ಸಭೆಯಲ್ಲಿ ಇವು ಯಾವುದೂ ಅಸ್ತಿತ್ವದಲ್ಲಿಲ್ಲದ ಕಾರಣ ನನಗೆ ಆಶ್ಚರ್ಯವಾಯಿತು.
People are not united.
ಜನರು ಐಕ್ಯತೆಯಿಂದ ಇಲ್ಲ, ಜನರು ಪರಸ್ಪರ ಕಾಳಜಿ ವಹಿಸುವುದಿಲ್ಲ.
People don't take care of each other. So the organization, the way that Zion is, amazed me.
ಹಾಗಾಗಿ ಆ ಸಂಘಟನೆ ಚಿಯೋನ್ ಇರುವ ರೀತಿ ನನ್ನನ್ನು ಬೆರಗುಗೊಳಿಸಿತು.
And not only that,
ಮತ್ತು ಅಷ್ಟೇ ಅಲ್ಲ, ಪ್ರೀತಿ ಶುದ್ಧವಾಗಿದೆ.
the love is pure. Anybody that goes to Zion, they can feel it's genuine.
ಚಿಯೋನಿಗೆ ಹೋಗುವ ಯಾರಿಗಾದರೂ ಅದು ನಿಜವಾದದ್ದೆಂದು ಅನಿಸುತ್ತದೆ.
They can see that this place is different.
ಈ ಸ್ಥಳವು ವಿಭಿನ್ನವಾಗಿದೆ ಎಂದು ಅವರಿಗೆ ಅರ್ಥವಾಗುತ್ತದೆ.
When I came to Korea, the level of unity and love, it was from
ನಾನು ಕೊರಿಯಾಗೆ ಬಂದಾಗ ಐಕ್ಯತೆ ಮತ್ತು ಪ್ರೀತಿಯ ಮಟ್ಟವು ಇನ್ನೊಂದರಿಂದ ಬಂದಿತು, ಅದು ಈ ಭೂಮಿಯಿಂದ ಬಂದದ್ದಲ್ಲ.
another. It was not from this earth. It was something so amazing to see perfection in everything.
ಎಲ್ಲದರಲ್ಲೂ ಪರಿಪೂರ್ಣತೆಯನ್ನು ಕಾಣುವುದು ತುಂಬಾ ಅದ್ಭುತವಾದ ಸಂಗತಿಯಾಗಿತ್ತು.
The way that the members treat you, serve you, always smiling.
ಸದಸ್ಯರು ನಿಮ್ಮನ್ನು ನಡೆಸಿಕೊಳ್ಳುವ, ಸೇವೆ ಮಾಡುವ, ಯಾವಾಗಲೂ ನಗುತ್ತಿರುವ ರೀತಿ.
The love just overflows everywhere, everywhere.
ಪ್ರೀತಿ ಎಲ್ಲೆಡೆ ತುಂಬಿ ತುಳುಕುತ್ತದೆ.
You can feel in the food, everywhere.
ನೀವು ಅದನ್ನು ಆಹಾರದಲ್ಲಿ ಅನುಭವಿಸಬಹುದು.
So I was amazed already in my Zion, but when I came here, I saw another level of serving.
ಹಾಗಾಗಿ ನನ್ನ ಚಿಯೋನಿನಲ್ಲಿ ನಾನು ಈಗಾಗಲೇ ಆಶ್ಚರ್ಯಚಕಿತನಾಗಿದ್ದೆ. ಆದರೆ ನಾನು ಇಲ್ಲಿಗೆ ಬಂದಾಗ ಸೇವೆಯ ಇನ್ನೊಂದು ಹಂತವನ್ನು ನೋಡಿದೆ.
If I was thinking how to serve members, how to serve people, this is way above the way that I was thinking how to serve members.
ಸದಸ್ಯರಿಗೆ ಹೇಗೆ ಸೇವೆ ಸಲ್ಲಿಸಬೇಕು, ಜನರಿಗೆ ಹೇಗೆ ಸೇವೆ ಸಲ್ಲಿಸಬೇಕು ಎಂದು ನಾನು ಯೋಚಿಸುತ್ತಿದ್ದರೆ, ಇದು ಸದಸ್ಯರಿಗೆ ಹೇಗೆ ಸೇವೆ ಸಲ್ಲಿಸಬೇಕು ಎಂದು ನಾನು ಯೋಚಿಸುತ್ತಿದ್ದ ವಿಧಾನಕ್ಕಿಂತ ಮೇಲಿರುವ ಮಾರ್ಗವಾಗಿದೆ.
The way that members in Korea serve brothers and sisters, the love that they show to us, they all get from Mother, the source of love, the one who served, like, so amazing.
ಕೊರಿಯಾದಲ್ಲಿ ಸದಸ್ಯರು ಸಹೋದರ ಸಹೋದರಿಯರಿಗೆ ಸೇವೆ ಸಲ್ಲಿಸುವ ರೀತಿ, ಅವರು ನಮಗೆ ತೋರಿಸುವ ಪ್ರೀತಿ, ಇವೆಲ್ಲವೂ ಪ್ರೀತಿಯ ಮೂಲ ಸೇವೆ ಮಾಡುವ ತಾಯಿಯಿಂದ ಪಡೆಯುತ್ತಾರೆ. ತುಂಬಾ ಅದ್ಭುತವಾಗಿದೆ. ಹಾಗಾಗಿ ನಾನು ತುಂಬಾ ಕೃತಜ್ಞನಾಗಿದ್ದೇನೆ, ಏಕೆಂದರೆ ಇದು ನನ್ನ ಕೆಲಸದಲ್ಲಿ,
So I'm so thankful because this even changed the way that I uh, deal with people around me in my work, in, in my house, my neighbor, and of course, everything that I learned coming to Korea, seeing the way that members serve, love.
ನನ್ನ ಮನೆಯಲ್ಲಿ, ನನ್ನ ನೆರೆಹೊರೆಯವರಲ್ಲಿ, ನನ್ನ ಸುತ್ತಲಿನ ಜನರೊಂದಿಗೆ ನಾನು ವರ್ತಿಸುವ ವಿಧಾನವನ್ನು ಸಹ ಬದಲಾಯಿಸಿತು. ಮತ್ತು ಖಂಡಿತವಾಗಿ ನಾನು ಕೊರಿಯಾಗೆ ಬಂದಾಗ ಕಲಿತದ್ದೆಲ್ಲವೂ ಸದಸ್ಯರು ಪ್ರೀತಿಯನ್ನು ಪೂರೈಸುವ ವಿಧಾನವನ್ನು ನೋಡುತ್ತಿದ್ದೇನೆ. ಹಾಗಾಗಿ ನಾನು ಹೋದಲ್ಲೆಲ್ಲ ಅದನ್ನು ಸಂಯೋಜಿಸಲು ಪ್ರಯತ್ನಿಸುತ್ತೇನೆ.
So I try to incorporate that everywhere I go. So I really hope to bring many happiness to Mother's heart by obeying, as she always asks us to do, which is find our loving brothers and sisters.
ಹಾಗಾಗಿ ತಾಯಿ ಯಾವಾಗಲೂ ನಮ್ಮಿಂದ ಕೇಳುವುದಕ್ಕೆ ವಿಧೇಯರಾಗುವುದರ ಮೂಲಕ, ಅಂದರೆ ನಮ್ಮ ಪ್ರೀತಿಯ ಸಹೋದರ ಸಹೋದರಿಯರನ್ನು ಹುಡುಕುವ ಮೂಲಕ ಅವರ ಮನಸ್ಸಿಗೆ ಅಧಿಕ ಸಂತೋಷವನ್ನು ತರಬೇಕೆಂದು ನಾನು ನಿಜವಾಗಿಯೂ ನಿರೀಕ್ಷಿಸುತ್ತೇನೆ.
ಮತ್ತು ಈ ಪ್ರೀತಿ ಎಲ್ಲಿಂದ ಬರುತ್ತದೆ ಎಂದು ನಮಗೆಲ್ಲರಿಗೂ ತಿಳಿದಿದೆ.
And we all know where this love comes from, because the source of love is with us, is our Heavenly Mother.
ಅದೇಕೆಂದರೆ ಪ್ರೀತಿಯ ಮೂಲ ನಮ್ಮೊಂದಿಗಿದೆ, ಅದು ನಮ್ಮ ಪರಲೋಕದ ತಾಯಿ.
They just have to give their themselves an opportunity to see from their how Bible prophecy has been fulfilled and how our church is the only church that has the perfect truth, because God himself came to earth and they are the ones who teach us, who told us the truth that no one can teach.
ಸತ್ಯವೇದದ ಪ್ರವಾದನೆಯು ಹೇಗೆ ನೆರವೇರಿದೆ ಮತ್ತು ನಮ್ಮ ಸಭೆ ಹೇಗೆ ಪರಿಪೂರ್ಣ ಸತ್ಯವನ್ನು ಹೊಂದಿರುವ ಏಕೈಕ ಸಭೆ ಎಂದು ನೋಡಲು ಅವರು ತಮಗೆ ತಾವೇ ಒಂದು ಅವಕಾಶವನ್ನು ನೀಡಿಕೊಳ್ಳಬೇಕು. ಏಕೆಂದರೆ ಸ್ವತಃ ದೇವರು ಭೂಮಿಗೆ ಬಂದಿದ್ದಾರೆ ಮತ್ತು ಅವರು ನಮಗೆ ಕಲಿಸುವವರು. ಯಾರೊಬ್ಬರೂ ಕಲಿಸಲಾಗದ ಸತ್ಯವನ್ನು ನಮಗೆ ಹೇಳುವವರು.
So there is no other organization on earth other than the World Mission Society Church of God that can teach you how to go to heaven, how to receive salvation.
ಹಾಗಾಗಿ ಪರಲೋಕಕ್ಕೆ ಹೇಗೆ ಹೋಗುವುದು, ಆತ್ಮರಕ್ಷಣೆಯನ್ನು ಹೇಗೆ ಪಡೆಯುವುದು ಎಂಬುದನ್ನು ನಿಮಗೆ ಕಲಿಸುವ World Mission Society Church of God ಹೊರತುಪಡಿಸಿ ಭೂಮಿಯ ಮೇಲೆ ಬೇರೆ ಯಾವುದೇ ಸಂಸ್ಥೆ ಇಲ್ಲ.
This is something that rich people are looking for.
ಇದು ಶ್ರೀಮಂತರು ಹುಡುಕುತ್ತಿರುವ ವಿಷಯವಾಗಿದೆ.
And I would tell those people that are not in Zion, that still fighting whether or not to come to Zion, if they really want to be saved and go to heaven, there is only one place that they can receive salvation.
ಮತ್ತು ಚಿಯೋನಿನಲ್ಲಿಲ್ಲದ ಮತ್ತು ಚಿಯೋನಿಗೆ ಬರಬೇಕೇ ಅಥವಾ ಬೇಡವೇ ಎಂದು ಇನ್ನೂ ಹೋರಾಡುತ್ತಿರುವ ಜನರಿಗೆ, ಅವರು ನಿಜವಾಗಿಯೂ ರಕ್ಷಿಸಲ್ಪಟ್ಟು ಪರಲೋಕಕ್ಕೆ ಹೋಗಲು ಬಯಸಿದರೆ ಅವರು ಆತ್ಮರಕ್ಷಣೆಯನ್ನು ಪಡೆಯಲು ಒಂದೇ ಒಂದು ಸ್ಥಳವಿದೆ ಎಂದು ನಾನು ಹೇಳುತ್ತೇನೆ.
This is in Zion.
ಇದು ಚಿಯೋನಲ್ಲಿದೆ.
This is in the World Mission Society Church of God.
ಇದು World Mission Society Church of ಗಾಡ್ನಲ್ಲಿದೆ, ಏಕೆಂದರೆ ಅಲ್ಲಿ ನಮಗೆ ಸರ್ವಶಕ್ತ ದೇವರು ಇದ್ದಾರೆ.
Because there we have a God Almighty, the creator of heaven and the earth.
ಭೂಪರಲೋಕದ ಸೃಷ್ಟಿಕರ್ತರು ಅಲ್ಲಿದ್ದಾರೆ ಮತ್ತು ನಮ್ಮನ್ನು ರಕ್ಷಿಸಬಲ್ಲ ಏಕೈಕ ಸತ್ಯವು ಚಿಯೋನಿನಿಂದ ಮಾತ್ರ ಬರುತ್ತದೆ.
And the only truth that can save us only comes from Zion.